ಬೆಲೆ ಏರಿಕೆಯಿಂದ ತತ್ತರಿಸಿದವರಿಗೆ ಮತ್ತೊಂದು ಶಾಕ್. ಅದೇನಂದ್ರೆ ಇವತ್ತಿನಿಂದ ಲೀಟರ್ ಡೀಸೆಲ್ ದರ ಎರಡು ರೂಪಾಯಿ ಏರಿಕೆಯಾಗಿದೆ. ಮಧ್ಯರಾತ್ರಿಯಿಂದಲೇ ಈ ನೂತನ ದರ ಜಾರಿಗೂ ಬಂದಿದೆ. ಎಂಬತ್ತೊಂಬತ್ತು ಪಾಯಿಂಟ್ ಸೊನ್ನೆ ಎರಡು ಇದ್ದಂತ ಡೀಸೆಲ್ ದರ ಇದೀಗ ತೊಂಬತ್ತೊಂದು ಪಾಯಿಂಟ್ ಸೊನ್ನೆ ಎರಡಕ್ಕೆ ಏರಿಕೆಯಾಗಿದೆ. ಡೀಸೆಲ್ ದರ ಏರಿಕೆ ವಿರುದ್ಧವಾಗಿ ಜನ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಎಂಬತ್ತೊಂಬತ್ತು ರೂಪಾಯಿ ಇದ್ದಿದ್ದು ತೊಂಬತ್ತೊಂದು ರೂಪಾಯಿ ರಾತ್ರೋರಾತ್ರಿ ಆಗಿದೆ. ಈ ಬಗ್ಗೆ ಜನರು ಏನ್ ಹೇಳ್ತಾರೆ ಬನ್ನಿ ನೋಡೋಣ.
ಡೀಸೆಲ್ ಎರಡು ರೂಪಾಯಿ ಹನ್ನೊಂದು ಪೈಸೆ ಆಗಿದೆ ಸರ್. ಈಗಲೇ ಪ್ರೆಸೆಂಟ್ ಇದ್ದದ್ದೇ ನಮಗೆ ದುಬಾರಿ. ಹಾಂ, ಅದರಲ್ಲೂ ಮತ್ತು ಇವರು ಇನ್ಕ್ರೀಸ್ ಅಂತ ಹೋದರೆ ಇವತ್ತು ಎಲ್ಲದರಲ್ಲೂ ಹೊರೆ. ನಾವು ಇವತ್ತು ಇಲ್ಲಿ ಒಂದು ಹೊಡೆದ್ರೆ ಒಂದು ಲೀಟ್ರ್ ಹಾಲು ತಗೊಂಡು ಹೋಗ್ಬೇಕು ಅಂದ್ರೂ ಕಷ್ಟ ಇದೆ. ಆ ಹಾಲಿನ ಬೆಲೆನೂ ಕೂಡ ನಾಲ್ಕು ರೂಪಾಯಿ ಜಾಸ್ತಿ ಮಾಡಿದ್ದಾರೆ. ಎಲ್ಲದೂ ಕೂಡ ಹಿಂಗೆ ಜಾಸ್ತಿ ಆದರೆ ಈ ಸರ್ಕಾರ ಇವೆಲ್ಲ ಮಾಡೋದಕ್ಕಿಂತ ಇನ್ನು ಮಾಲೀಕರುಗಳಿಗೆಲ್ಲ ಒಂದೊಂದು ತೊಟ್ಟು ವಿಷ ಕೊಟ್ಬಿಟ್ರೆ ಅದು ಸೂಕ್ತವಾದ ವಿಚಾರ ಸರ್.
ಡೀಸೆಲ್ ರೇಟ್ ಜಾಸ್ತಿ ಮಾಡೋಣ, ಹಾಲಿನ ರೇಟ್ ಜಾಸ್ತಿ ಮಾಡೋಣ, ಎಣ್ಣೆ ರೇಟ್ ಜಾಸ್ತಿ ಮಾಡೋಣ, ತರಕಾರಿ ರೇಟ್ ಜಾಸ್ತಿ ಮಾಡೋಣ, ಬೇಳೆ ರೇಟ್ ಜಾಸ್ತಿ, ಟ್ಯಾಕ್ಸಿ ಜಾಸ್ತಿ ಮಾಡೋಣ, ಟೋಲ್ ಜಾಸ್ತಿ ಮಾಡೋಣ. ಯಾರೇ ಕೊಡೋದು? ಎಲ್ಲ ಲಾರಿಯವ್ರ ತಲೆ ಮೇಲೆ ಹಾಕ್ಬಿಟ್ಟು ಅವರು ಅವ್ರು ಯಾಕ್ರಿ ಸರ್ಕಾರ ಇಲ್ಲಿ ತಳಿಕೆ?
ಅದೆಲ್ಲ ವೆಹಿಕಲ್ಲು ಟ್ರಾನ್ಸ್ಫರ್ಗೆ ಹೋಗಿ ಅರ್ಧಕ್ಕರ್ಧ ಜಾಸ್ತಿ ಆಗಿದೆ. ಅದು ಆ ಬಿ ಜೆ ಪಿ ಸರ್ಕಾರಕ್ಕಿಂತ ಇವ್ರು ಒಳ್ಳೆಯವರು ಅಂತ ಓಟ್ ಹಾಕಿರೋ ಜನ ಅವ್ರಿಗಿಂತ ಇವ್ರು ಜಾಸ್ತಿ ಆಗ್ಬಿಟ್ಟವ್ರು, ಕಳ್ಳರಾಗ್ಬಿಟ್ಟವ್ರು ಇವರು. ಇವರು ದೊಡ್ಡ ಕಳ್ಳರು ಅಂದ್ರೆ ಇವ್ರು ಆಗ್ಬಿಟ್ಟವ್ರು ಈಗ. ಇದರಂತೆ ಯಾವುದೂ ಇಲ್ಲ.
ಇಲ್ಲಿಂದ ಆ ಬೆಂಗಳೂರಿಂದ ಇಲ್ಕೊಂಡು ಹೋಗ್ಬಿಟ್ರೆ ಒಂದೂವರೆ ಸಾವಿರ ರೂಪಾಯಿ ಇದು ಬರ್ತಿದೆ ಟೋಲು. ಪ್ರತಿ ವರ್ಷ ವರ್ಷ ಇದೇ ಥರ ಮಾಡ್ತಾ ಇದ್ದಾರೆ. ಟ್ಯಾಕ್ಸ್ ಜಾಸ್ತಿ ಆಗಿದೆ, ಟೋಲ್ ಜಾಸ್ತಿ ಆಗಿದೆ, ಭಾಳ ಇದರಲ್ಲಿ ಟೈರಿನ ರೇಟ್ ಜಾಸ್ತಿ ಆಗಿದೆ. ಯಾವುದೋ ಒಂದು ಪಾರ್ಟ್ಸ್ ತಗೋಬೇಕಾದ್ರೆ ರೇಟ್ ಜಾಸ್ತಿ ಆಗಿದೆ. ಲಾರಿಯವ್ರಿಗೆ ಇಷ್ಟೊಂದು ತೊಂದರೆ ಕೊಡ್ತಾವ್ರೆ ಅಂದರೆ ಸರ್ಕಾರದವರು ಭಾಳ ತೊಂದರೆ ಆಗಿರ್ತಾರೆ ಕೊಡ್ತಾ ಇದ್ದಾರೆ.
ಎರಡು ರೂಪಾಯಿ ಹನ್ನೊಂದು ಪೈಸೆ ಜಾಸ್ತಿ ಆಗಿದೆ. ಮತ್ತು ಹದಿನೆಂಟು ಪರ್ಸೆಂಟ್ ಇದು ಟ್ಯಾಕ್ಸ್ ಇಪ್ಪತ್ತೊಂದು ಪರ್ಸೆಂಟ್ ಜಾಸ್ತಿ ಆಗಿದೆ. ಮತ್ತು ಇದೇ ಹೊರೆನ ನಾವು ಗುತ್ತಿಗೆದಾರಿಗೂ ಹೊರೆ ಮಾಡೋಕ್ಕಾಯ್ತಿಲ್ಲ. ನಮಗೆ ಲಾರಿಲಿ ಲಾಭ ಇಲ್ಲ. ಟೈರ್ ರೇಟ್ ಆಗಲಿ, ಇನ್ಶೂರೆನ್ಸ್ ರೇಟ್ ಆಗಲಿ, ಟ್ಯಾಕ್ಸಿಂದ ಹಿಡಿದು ಪ್ರತಿಯೊಂದು ಹೊರೆ ಆಗ್ತಾ ಇದೆ. ಇಲ್ಲ ಜನಸಾಮಾನ್ಯರು ಬದುಕೋಕ್ಕಾಯ್ತಾ ಇಲ್ಲ. ದಯವಿಟ್ಟು ಇದು ಸರ್ಕಾರ ಒಂಚೂರು ಗಮನ ಹರಿಸಿ.
ದಿನನಿತ್ಯ ಎಲ್ಲ ನಾವು ಇದು ಬಳಕೆ ರೇಟ್ ಹೆಚ್ಚಾದ್ರೆ ದುಡ್ಕೊಂಡು ತಿನ್ನೋದು ಸಹ ತೊಂದರೆ ಆಗ್ತದೆ ಮತ್ತು ಜನಕ್ಕೆ. ಸರ್ಕಾರ ಅದು ರೇಟ್ ಕಮ್ಮಿ ಮಾಡಬೇಕು, ಹೆಚ್ಚು ಮಾಡಬಾರ್ದು.
ಏನು ಹಿಂಗೆಲ್ಲ ಹತೋಟಿ ಆದ್ರೆ ಬಡವ್ರು ಏನು ದುಡ್ಕೊಂಡು ತಿನ್ಬೇಕು? ಹಾಂ, ಎಲ್ಲಿಂದ ನಾವು ದುಡಿದಿಟ್ಟು ಇದೆಲ್ಲ ದಿನಕ್ಕೆ ದಿನ ಏರ್ಕೊಂತ ಹೋದ್ರೆ ನಾವು ಎಲ್ಲಿಂದ ತಿನ್ಬೇಕು? ಪಗಾರ ನೋಡಿದ್ರೆ ಇದ್ದಾಟ ಕೊಡ್ತಾರೆ.
ಈ ಬಡವ್ರ ಕೂಗು ಯಾರಿಗೆ ಕೇಳಿಸ್?
ನಮಗೇನು ಸಮಸ್ಯೆ ಇಲ್ಲ ಸರ್. ಈಗ ಬಾಡಿಗೆ ರೇಟ್ ಜಾಸ್ತಿ ಮಾಡಲ್ಲ. ಈಗ ಅಂಗಡಿಗೆ ಹೋದ್ರೂ ನಾವು ಡ್ರಿಂಕ್ಸ್ ಸಪ್ಲೈ ಮಾಡೋದು, ಬಾಡಿಗೆ ರೇಟ್ ಜಾಸ್ತಿ ಮಾಡಲ್ಲ. ಏನಿದೆ ಅದೇ ಬಾಡಿಗೆ ಇಸ್ಕೋಬೇಕು. ಇಲ್ಲ ಅಂದರೆ ಅಂಗಡಿ ಬಿಟ್ಬಿಟ್ಟು ಹೋಗು ಅಂತಾರೆ. ಏನು ಮಾಡೋಕ್ಕಾಗಲ್ಲ. ಈಗ ಏನಿದೆ ಅದ್ರಲ್ಲಿ ಮೇಂಟೈನ್ ಮಾಡ್ಕೊ ಹೋದ್ರೆ ಅಂಗಡಿ ಉಳಿತವೆ, ನಮ್ಮ ಬಾಡಿಗೆನೂ ಉಳಿತವೆ. ಇಲ್ಲ ಅಂದರೆ ಏನು ಮಾಡೋಕ್ಕಾಗಲ್ಲ.
ಮಾಮೂಲಿ ಡೀಸೆಲ್ ರೇಟ್ ಎಲ್ಲ ಜಾಸ್ತಿ ಮಾಡ್ಕೊಂಡು ಹೋಗ್ತಾರೆ ಎಲ್ಲ. ಬಾಡಿಗೆ ನೋಡ್ರೆ ಮೊದಲೇ ಬಾಡಿಗೆಗಳಿಲ್ಲ, ಟ್ಯಾಕ್ಸ್ಗಳು ಎಲ್ಲ ಇದು ಮಾಡ್ಕೊಂಡು ಹೋಗ್ತಾರೆ. ಇರೋ ಬ- ಗಾಡಿಗಳು ಇದು ಮಾಡ್ಕೊಂಡು ಹೋಗಕ್ಕಾಗಲ್ಲ. ಇಲ್ಲ ಭಾಳ ಹಿಂಸೆ ಆಗ್ಬಿಟ್ಟಿದೆ ಎಲ್ಲ. ಬರೀ ಏನು ಬರೀ ಡೀಸೆಲ್ ಡೀಸೆಲ್ ಜಾಸ್ತಿ ಮಾಡ್ಕೊಂಡು ಹೋಗ್ತಾರೆ ಏರಿಕೆನ ಎಲ್ಲನೂ. ಮೊದಲೇ ಬಾಡಿಗೆಗಳಿಲ್ಲ, ಎಲ್ಲ ಫ್ರೀ ಬಸ್ಸು, ಎಲ್ಲ ಫ್ರೀ ಬಸ್ ಬಿಟ್ಕೊಂಡಾರ. ಯಾರು ಬುಕ್ ಮಾಡ್ಯಾರಿಲ್ಲ ಗಾಡಿಗಳನ್ನ, ಅದು ಕೊಡ್ತಾರೆ ಕಮಿಷನ್. ಏನೋ ಬೇಕೋ ಬೇಡ ಕೊಡ್ತಾರೆ. ಓಲಾದಲ್ವೇ, ಓಲಾ ಒಬ್ಬರುಗಳಲ್ವೇ, ಅವ್ರಿಗೆ ಬೇಕಾ ಹೆಚ್ಚು ಕೊಡ್ತಾರೆ. ಯಾರು ಕೇಳೋರಿಲ್ಲ, ಮಾಡೋಲ್ಲ. ಏನು ಮಾಡೋಕ್ಕಾಗತ್ತೇಳಿ.
ಇನ್ನು ಡೀಸೆಲ್ನ ಬೆಲೆ ಏರಿಕೆ ಆಗಿದೆ, ಹಾಗಂತ ಇದು ವಾಹನ ಸವಾರರ ಮೇಲೆ ಮಾತ್ರ ಅಲ್ಲ, ಎಲ್ಲಾರ ಮೇಲೂ ಕೂಡ ಪರಿಣಾಮ ಬೀರುತ್ತೆ. ಹೇಗೆ ಅಂತ ಎಕ್ಸ್ಪ್ಲೈನ್ ಮಾಡ್ತೀವಿ. ಹಲವು ವಸ್ತುಗಳ ಬೆಲೆ ಏರಿಕೆ ಆಗುವಂತ ಸಾಧ್ಯತೆಗಳಿದೆ. ಸರಕು ಸಾಗಾಟದ ದರ ಏರಿಕೆ ಆದಾಗ ವಸ್ತುಗಳ ಬೆಲೆ ಅನ್ನೋದು ಏರಿಕೆ ಆಗೇ ಆಗುತ್ತೆ. ಇದು ಸಾಗಾಟದ ವೆಚ್ಚ ಹೆಚ್ಚಳವಾಗುತ್ತಲ್ಲ, ಅದು ಎಲ್ಲಾದ್ರ ಮೇಲೂ ಪರಿಣಾಮ ಬೀರುತ್ತೆ. ಅದು ಧಾನ್ಯ ಆಗಿರ್ಬೋದು, ಹಣ್ಣು ತರಕಾರಿಗಳಾಗಿರ್ಬೋದು, ಎಲ್ಲಾದ್ರ ದರ ಏರಿಕೆಯಾಗುತ್ತೆ. ಟ್ರಾನ್ಸ್ಪೋರ್ಟ್ ಚಾರ್ಜ್ ಹೆಚ್ಚಳವಾದಾಗ ಅದನ್ನ ಭರಿಸಬೇಕು. ಯಾವ ರೀತಿಯಾಗಿ? ಈ ರೀತಿ ಯಾವ್ದನ್ನ ನಾವು ಸಾಗಾಟ ಮಾಡಿದೀವೋ ಅದರ ಬೆಲೆಯನ್ನ ಹೆಚ್ಚು ಮಾಡೋದ್ರ ಮುಖಾಂತರವಾಗಿ ಈ ಟ್ರಾನ್ಸ್ಪೋರ್ಟ್ ಚಾರ್ಜ್ ಅನ್ನ ಬ್ಯಾಲೆನ್ಸ್ ಮಾಡಬೇಕಾಗುತ್ತೆ. ಅದು ಟೊಮ್ಯಾಟೊ, ಈರುಳ್ಳಿ, ಆಲೂಗೆಡ್ಡೆ, ತರಕಾರಿ ಏನೇ ಆಗಿದ್ರೂ ಕೂಡ, ಗೋಧಿ, ಅಕ್ಕಿ, ಯಾವುದೇ ಧಾನ್ಯಗಳ ಬೆಲೆ ನೋಡಿದ್ರು ಮುಂದಿನ ದಿನಗಳಲ್ಲಿ ಏರಿಕೆ ಆಗುವಂತ ಸಾಧ್ಯತೆಗಳೇ ಹೆಚ್ಚಳವಾಗಿದೆ. ಅಗತ್ಯ ಸರಕುಗಳು ಅಂತ ಏನ್ ಹೇಳ್ತೀವಲ್ಲ, ಎಲ್ ಪಿ ಜಿ ಸಿಲಿಂಡರ್ ಸಾಗಾಟ, ಅದರ ವೆಚ್ಚ ಕೂಡ ಏರಿಕೆ ಆಗುತ್ತೆ. ಇದೆಲ್ಲದರ ಭಾರ ಜನಸಾಮಾನ್ಯರ ಮೇಲೆ ಬೀಳುತ್ತೆ.